ಹುಟ್ಟು ಉಚಿತ, ಸಾವು ಖಚಿತ. ಇವತ್ತಲ್ಲ ನಾಳೆ ಹುಡ್ತೀವಿ, ಯಾವ ಎಷ್ಟು ಗಂಟೆಗೆ ಹುಡ್ತೀವಿ, ಯಾವ ಮಗು ಹುಟ್ಟುತ್ತೆ, ಯಾವಾಗ ಹುಟ್ಟುತ್ತೆ, ಹೆಂಗಿರುತ್ತೆ ಕೂಡ ಹೇಳ್ತಾರೆ. ಯಾರಾದ್ರೂ ಸಾವನ್ನು ಹೇಳಿದಾರ? ನಮ್ಮ ಬೆನ್ನಿಂದನೇ ಸಾವು ಕಟ್ಕೊಂಡಿದೀವಿ ನಾವು. ಯಾವಾಗ ಸಾಯ್ತೋ ಗೊತ್ತಿಲ್ಲ. ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ನಮ್ಮ ಸಾವು, ನಮ್ಮೆಲ್ಲರ ಸಾವು. ಇಲ್ಲಿ ನಾವು ಸಭೆ ಮಾಡ್ತಾ ಇದೀವಿ ಅಂದ್ರೆ ಹೊರಗೆ ಹೋಗ್ತೀವಿಲ್ಲ ಗೊತ್ತಿಲ್ಲ. ಇಂಥ ಸಾವು ಹೆಂಗಾಗಿರ್ಬೇಕಪ್ಪ ಅಂತಂದ್ರೆ ವೀರ ಮರಣ ಹೊಂದಿರಬೇಕು. ನೀವು ನೋಡಿದ್ರೆ ತಂದೆ ಸತ್ರೆ, ತಾಯಿ ಸತ್ರೆ ಮನೆಯಲ್ಲಿ ಪೂಟೆ ಪೂಜೆ ಮಾಡ್ತೀವಿ. ಇಡೀ ಭಾರತ ದೇಶ, ಇಡೀ ರಾಜ್ಯ ರಾಜ್ಯಗಳೆಲ್ಲ ಅವ್ರ ಫೋಟೋ ಇಟ್ಟಿದೆ. ಅವ್ರು ನಮಗೆ ಮನುಷ್ಯರು ತಾನೆ, ದೇವ್ರ ಅವರು ಮನುಷ್ಯರು. ಅವ್ರು ಏನ್ ಮಾಡಿದ್ರೆ ಸಾಧನೆ ಮಾಡಿದ್ದಾರೆ. ಅದಕ್ಕೆ ಏನೇ ಮಾಡು ಮನುಷ್ಯ ಸಾಧಕನಾಗ ಅಂತ ಹೇಳ್ತಾರೆ. ಕ್ಯಾಂಬ್ರಿಡ್ಜ್ ವಿಶ್ವವಿದ್ಯಾಲಯ ಕೇಳಿದ್ರ? ಲಂಡನ್ ಇರತಕ್ಕಂಥ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯದಲ್ಲಿ ನಮ್ಮ ಮಹಾತ್ಮ ಗಾಂಧೀಜಿಯವರ ಫೋಟೋ ಇದೆ. ಫಾರಿನ್ನಲ್ಲಿ ಗಾಂಧೀಜಿಯವರ ಪ್ರತಿಮೆ ಇದೆ. ಆದ್ರೆ ಇಲ್ಲೇ ನಮ್ಮಲ್ಲಿ ತಗೊಳ್ಳಿ, ಗಾಂಧೀಜಿ ಎಲ್ಲ ಕುಲಕ್ಕೊಂದು ಫೋಟೋ. ದಲಿತರಂದ್ರೆ ಅಂಬೇಡ್ಕರ್ ಫೋಟೋ ಇಡೋದು, ಅಂದ್ರೆ ವಾಲ್ಮೀಕಿ ಫೋಟೋ ಇಡೋದು, ಹೌದಾ? ಕುರುಬರು ಅಂದ್ರೆ ಕನಕದಾಸನ ಫೋಟೋ ಇಡೋದು. ನೋಡಿ, ಇವ್ರು ಎಲ್ಲ ಜಾತಿಗೋಸ್ಕರ ಓಡಾಡಿಲ್ಲ. ಬಸವಣ್ಣ ಹನ್ನೊಂದನೇ ಶತಮಾನ ಹೇಳೇನೆ, ಹನ್ನೊಂದು ಶತಮಾನ ಏನಂತ ಹೇಳೇನೆ? ಕಲಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ನರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರನ್ನ ಅನ್ನಿಸಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ ಹನ್ನೊಂದನೇ ಶತಮಾನದಲ್ಲಿ. ಆದ್ರೆ ನಾವೇನ್ ಮಾಡ್ತಾ ಇದೀವಿ ಇವತ್ತು? ಅವರೆಲ್ಲ ಹುತಾತ್ಮರಾಗಿ ಫೋಟೋದಲ್ಲಿ ಸೀಮಿತವಾಗಿಬಿಟ್ಟಾರೆ. ಅವರೆಲ್ಲ ಹೇಳಿದ್ದೇನು? ಎಲ್ರು ಯೂನಿಟಿ ಆಗಿ, ಒಗ್ಗಟ್ಟಾಗಿ, ದೇಶದ ನಮ್ಮ ಹಕ್ಕು ಇದು, ನಮ್ಮ ಆಸ್ತಿ, ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ನಾವೇನ್ ಮಾಡ್ತಾ ಇದೀವಿ? ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಒಬ್ರು ಕಂಡ್ರೆ ಒಬ್ರು ಆಗಲ್ಲ. ಹಂಗಾಗಿ ನಮ್ಮ ದೇಶ ಏನಾಗ್ತಿದೆ? ಡೆವಲಪ್ಮೆಂಟ್ ಆಗ್ತಾನೇ ಇರುತ್ತೆ. ಯಾಕೆ ಅಂತ ಇದೆ? ಯಾರಾದ್ರೂ ಏರ್ತಾ ಇದಾರೆ ಅಂದ್ರೆ ಅವ್ನು ಕಾಲು ಹಿಡಿದಾಳೆ, ಯಾರು ಹೇಳ್ತಿದ್ರೆ ಅವ್ನು ಕಾಲು ಹಿಡಿದಾಳೆ, ನಾವು ಹಂಗೆ ಕಾಲು ಕೆಳಗಿರೋದು. ನಮ್ಮ ದೇಶದಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಆದ್ರೆ ಅವ್ರನ್ನ ಗುರುತಿಸೋರಿಲ್ಲ. ನಾನು ಬೆಳಿಬೇಕು, ನೀನು ಬೆಳಿಬೇಕು, ನೀನು ಬೆಳಿಬೇಕು, ನಾನು ಬೆಳಿಬೇಕು. ಹಂಗಾಗಿ ನಾವು ಹಿಂಗೆ ಇದ್ದೀವಿ. ಇವತ್ತು ನಮ್ಮ ದೇಶದ ಅರ್ಥ ಜಾಸ್ತಿ ಇದೆ. ಮನುಷ್ಯನಿಗೆ ಅರಿಷಡ್ ವರ್ಗಗಳಿರ್ತವೆ, ಆರು ವರ್ಗಗಳು: ಕಾಮ, ಕ್ರೋಧ, ಮದ, ಮತ್ಸರ, ವ್ಯಾಮೋಹ, ಲೋಭ. ಇವು ಯಾರು ಹತೋಟಿಯಲ್ಲಿ ಇಟ್ಕೊಂತಾನೋ ಅವನು ಅಹಂ ಬ್ರಹ್ಮ ಆಗ್ತಾನೆ. ಹಂಗೇನೆ ಸಿದ್ಧಾರ್ಥ ಗೌತಮ ಬುದ್ಧನಾದ. ಸಿದ್ಧಾರ್ಥ ಒಂದು ರಾಜ್ಯದ ರಾಜ್ಯನಾಗಿ ಆಡಳಿತವನ್ನ ಮಾಡ್ತಾ ಇದ್ದ. ಆದ್ರೆ ಕೊನೆಗೆ ಅವನಿಗೆ ಅರಿವಾಗಿ ಏನಾದ?
ಕಾಡು ಕಾಡು ತಿರುಗಿ ಹೋಗಿ ಬುದ್ಧನಾಗಿ ಬೌದ್ಧ ಧರ್ಮವನ್ನು ಸ್ಥಾಪನೆ ಮಾಡ. ತ್ರೇತಾಯುಗದಲ್ಲಿ ಗುರು ಏನ್ ಮಾಡ್ತಿದ್ರ? ಖಂಡನೆ ಮಾಡ್ತಾ ಇದ್ದ, ಹೊಡಿತಿದ್ದ, ಬಡಿತಿದ್ದ. ಅದನ್ನೆಲ್ಲ ಓ ಹಿಂಗಪ್ಪ ನಮ್ಮ ಗುರುಗಳು ಅಂತಿದ್ರು. ಖಂಡನೆ ಮಾಡಿ ಶಿಕ್ಷಣವನ್ನ ಕೊಡ್ತಾ ಇದ್ರು. ಮತ್ತೆ ಈ ಶಿಕ್ಷೆನ ಕೊಡದ ಬಹಳಷ್ಟು ಕಠಿಣವಾದ ಅದನ್ನು ಮಾಡ್ತಾ ಇದ್ರು. ಅಷ್ಟಕ್ಕೂ ಹಬ್ಬ ಸಾಕಪ್ಪ ಅಂತ ಇದ್ರು. ಈಗ ಹುಡುಗರಿಗೆ ಓದ್ರಲಿ ಅಂತ ಕೈ ಮುಗಿದ್ರು ಮಾಡಲ್ಲ. ಈ ಕಲಿಯುಗ ಹಂಗಿದೆ. ಅದಕ್ಕೆ ಹೇಳ್ತಾರೆ, ಹಿಂದೆ ಹಿಂದಿನ ಕಾಲದಲ್ಲಿ ಹಿಂದೆ ಗುರು ಇದ್ದ, ಮುಂದೆ ಗುರು ಇತ್ತು, ಸಾಗಿತ್ತ ಯುವ ಮೇಳ ವಿಶ್ವಪಥದ. ಹಿಂದೆ ಗುರುಗಳಿದ್ರು, ಮುಂದೆ ಅವ್ರಿಗೊಂದು ಗುರಿ ಇತ್ತು. ಓ ಏನಾದ್ರೂ ಮಾಡ್ಬೇಕು ದೇಶಕ್ಕಂತ ಓದ್ತಿದ್ರು. ಈಗ ಏನಾಗಿದೆ ಗೊತ್ತಾ? ಹಿಂದೆ ಗುರು ಇಲ್ಲ, ಇದ್ದರೂ ಲೆಕ್ಕಕ್ಕಿಲ್ಲ, ಸಾಗಿದೆ ಯುವ ಮೇಳ ಎತ್ತಬೇಕ. ಹಿಂದೆ ಗುರು ಇದ ಇಲ್ಲ, ಇದ್ರ ಲೆಕ್ಕಕ್ಕಿಲ್ಲ, ನಮಗೆ ಸಂಬಂಧನೇ ಇಲ್ಲ, ನಮ್ಗೆ ಇಚ್ಛೆ ಬಂದಾಗ ನಾವು ಹೋಗ್ಬಿಡ್ತೀವಿ. ಈಗ ಒಂದು ಸಾಧನೆ ಮಾಡ್ಬೇಕಂತಂದ್ರೆ ಗುರಿ ಗುರು ಎರಡು ಇಂಪಾರ್ಟೆಂಟ್. ಯಾರಾದ್ರೂ ನಾವು ಸಾಧನೆ ಮಾಡ್ತಿದೀವಪ್ಪ ಅಂತಂದ್ರೆ ಒಂದು ಗುರು ಒಂದು ಗುರಿ, ನಾನು ಏನ್ ಮಾಡ್ಬೇಕು ಅದಕ್ಕೆ ಗೈಡೆನ್ಸ್ ನೀಡೋರು ಯಾರು? ಹಂಗಾಗಿ ನಿಮ್ಮ ಜೀವನದಲ್ಲಿ ಒಂದು ಗುರಿ ಇಟ್ಕೊಳ್ಳಿ. ತಂದೆ ತಾಯಿ ಏನಕ್ಕೆ ನಮ್ಮನ್ನ ಶಾಲೆ ಕಳಿಸ್ತಾ ಇದ್ದಾರೆ, ನಾವೇನ್ ಮಾಡ್ಬೇಕು? ಶಿಕ್ಷಕರಾದರು ನಾನು ಏನಕ್ಕೆ ಇಲ್ಲಿ ಬಂದಿದ್ದೀನಿ, ನಾನು ಏನ್ ಮಾಡ್ಬೇಕು? ಅದಕ್ಕೆ ಬಸವಣ್ಣ ಹೇಳ್ತಾರೆ, ವರ್ಕ್ is worship, ಕಾಯಕವೇ ಕೈಲಾಸ. ಕಾಯಕದಲ್ಲಿ ಕೈಲಾಸ ಕಾಣಿ, ಕರ್ತವ್ಯದಲ್ಲಿ ಭಗವಂತ ಕೊಡ್ತಾನೆ. ನಮ್ಮ ಕಾಯಕವನ್ನ ಮನ ಮುಟ್ಟಿ ಮಾಡ್ಬೇಕು. ಅದು ಯಾವುದೇ ಇರಲಿ, ಕೆಲಸ ಮಾಡ್ಬೇಕಾದ್ರೆ ಹಿಂದು ಮುಂದೆ ನೋಡಬಾರ್ದು, ಮನ ಮುಟ್ಟಿ ದುಡಿಬೇಕು. ಅದಕ್ಕೆ ಸಿದ್ಧರು ಆರೂರು ಹೇಳ್ತಾರೆ, ದುಡಿದರಿಗೆ ದುಡಿದಷ್ಟು, ನೀಡಿದರಿಗೆ ನೀಡಿದಷ್ಟು, ದುಡಿದರಿಗೆ ದುಡಿದಷ್ಟು, ನೀಡಿದರೆ ನೀಡಿದಷ್ಟು. ಹಿಂಗೆ ಹೇಳ್ಕೊಂತ ಹೋದ್ರೆ ಜಗ್ಗಿದಾವೆ, ಬಿಟ್ಟಾಕಿ. ನಿಮ್ಮ ಒಂದು ಧ್ಯೇಯ ಏನಿರಬೇಕು? Student life is a golden life. ನಿಮ್ಮ ಬಂಗಾರ ಜೀವನ ವ್ಯರ್ಥ ಮಾಡ್ಕೊಳ್ಬೇಡಿ. ಶಿಕ್ಷಕರು ನಿಮಗೆ ಹೊಡಿತಾ ಇದ್ದಾರೆ, ಬಡಿತಾ ಇದ್ದಾರೆ ಅಂದ್ರೆ ಅದು ತಮಗೋಸ್ಕರ ಅಲ್ಲ, ನನಗೋಸ್ಕರ ಅಲ್ಲ, ಯಾರಿಗೋಸ್ಕರ? ನಿಮ್ಮ ಉಜ್ವಲ ಭವಿಷ್ಯಕ್ಕೋಸ್ಕರ. ಉಜ್ವಲ ಭವಿಷ್ಯ ಆಡ್ಬೇಕು, ಓದ್ಬೇಕು, ಬಡ್ಸ್ಕೊಳ್ಬೇಕು, ಓದ್ಬೇಕು. ದಂಡಂ ದಶಗುಣಂ ಭವತಿ, ಇರ್ಲೇಬೇಕು. ಜಾಣನಿಗೆ ಮಾತಿನ ಪೆಟ್ಟ, ದಡ್ಡನಿಗೆ ಲತ್ತೆ ಪೆಟ್ಟಂತೆ. ಹಂಗೆ ಜಾಣರಿಗೆ ಮಾತಿಗೆ ಹೇಳ್ಬಿಟ್ರೆ ಅವ್ರು ಸರ್ಕೊಂಡ್ಬಿಡ್ತಾರೆ, ಮತ್ತೆ ದಡ್ಡರಿಗೆ ಲತ್ತೆ ಪೆಟ್ಟು ಬೇಕೇ ಬೇಕು, ಕೊಡದೇ ಇರತ್ತೆ. ಎಲ್ಲರೂ ಉತ್ಸಾಹದಿಂದ ಸಂತೋಷದಿಂದ ಸ್ಟಡಿ ಮಾಡಿ. ಇನ್ನು ಎರಡು ತಿಂಗಳು ಎಕ್ಸಾಮ್ ಇದೆ. ಯಾವ ಸ್ಥಾನದಲ್ಲಿ ಇದಾರೋ ಗೊತ್ತಿಲ್ಲ ನಿಮಗೆ. ಯಾರಾದ್ರೂ ರಾತ್ರಿ ಅದು ಬುತ್ತಿ ಕಟ್ ಕಳಿಸ್ತಾರ? ಎಲ್ಲರೂ ಬಿಸಿ ಬಿಸಿ ತರ್ತೀರ. ಒಬ್ರು ಚಪಾತಿ ತರ್ತೀರಾ, ಒಬ್ರು ಉಪ್ಪಿಟ್ಟು ತರ್ತೀರಾ, ಒಬ್ರು ಅನ್ನ ತರ್ತೀರಾ, ಒಬ್ರು ಚಿತ್ರಾನ್ನ ತರ್ತೀರಾ, ಒಬ್ರು ಇಡ್ಲಿ ತರ್ತೀರಾ, ಒಬ್ರು ದೋಸೆ ತರ್ತೀರಿ. ಎಲ್ಲ ಬಿಸಿದೆ. ಯಾರಾದ್ರೂ ಯೋಚನೆ ಮಾಡ್ರೆ ನಮ್ಮಪ್ಪ ನಮ್ಮಮ್ಮ ಏನು ಅಂತಾರ ಮನೆಯಲ್ಲಿ ಅಂತ? ನಿಮ್ಮಪ್ಪ ನಿಮ್ಮಮ್ಮಗೆ ಊಟ ಇರುತ್ತಿಲ್ಲ, ಗೊತ್ತಿಲ್ಲ. ಆಮೇಲೆ ನೀವು ಬಂದು ಇಲ್ಲಿ ಇರ್ತೀರಿ, ನಿಮ್ಮಪ್ಪ ಅಮ್ಮ ಏನ್ ಹೇಳ್ತಾರೆ? ನನ್ನ ಮಗಳು ಶಾಲೆಗೆ ಹೋಗಾಳೆ, ನನ್ನ ಮಗ ಶಾಲೆಗೆ ಹೋಗೇನೆ. ನೀವು ಇಲ್ಲಿ ಬಂದು ಟೈಮ್ ಪಾಸ್ ಮಾಡಿದ್ರೆ ಆಮೇಲೆ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಸರ್ಕಾರದಿಂದ ವ್ಯವಸ್ಥೆ ಬರ್ತಾ ಇರುತ್ತೆ, ಊಟ ಇರುತ್ತೆ, ಹಾಲು ಇರುತ್ತೆ, ಬಟ್ಟೆ ಇರುತ್ತೆ. ಓಕೆ, ನಿಮಗೆ ಬಟ್ಟೆಯಿಂದ ಹಿಡಿದು ಬೆಲ್ಟು, I D card ಪ್ರತಿಯೊಂದಕ್ಕೂ ಫೀಸ್ ಕಟ್ತೀರಿ ನೀವು. ಮತ್ತೆ ಆ ಫೀಸ್ ಕಟ್ಟಿದಾಗೆ ಆ ದುಡ್ಡಿಗೆ ನೀವು ಬೆಲೆ ಕೊಡ್ಬೇಕು ತಾನೇ? ದುಡ್ಡು ಕೊಟ್ಟು ಓದಾಕ ಬಂದಿದ್ದೀರ, ಮತ್ತೆ ಆ ದುಡ್ಡಿಗೆ ಬೆಲೆ ಬೇಕು. ಶಾಲೆಯಲ್ಲಿ ಬಂದಿರತಕ್ಕಂಥದ್ದು ನಿಮ್ಮ ಭಾಗ್ಯ, ನಿಮಗೆ ಸಿಕ್ಕಿರ್ತಕ್ಕಂಥ ಈ ಶಾಲೆ, ಎಸ್ಪೆಷಲ್ ನಮ್ಮ ರಾಮು ಸಾರು, ಪುಷ್ಪ ಮೇಡಮು, ಇಂಥರೆಲ್ಲ ಸಿಕ್ಕಿರೋದು ಬಹಳ ನಿಮ್ಮ ಅದೃಷ್ಟ. ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಮೌಲ್ಯತೆ, ಆ ಮೌಲ್ಯತೆ ಗುಣವನ್ನು niveditha ಶಾಲೆ ಕಲಿಸುತ್ತೆ. ನೀವು ನಮ್ಮ ಜೊತೆಗೆ ಎಲ್ಲಿವರೆಗೆ ಇರ್ತೀರೋ ಇಲ್ಲಿಂದ ಏನಾದರೂ ತಗೊಂಡು ಹೋಗ್ತೀರಾ ಹೊರತು ಬಿಟ್ಟು ಹೋಗೋದೇನಿರಲ್ಲ. ಯಾವಾಗ ಅರ್ಥ ಆಗುತ್ತೆ ಅಂದ್ರೆ ನಾವು ಇನ್ನೊಂದು.